ನೋಡೋಣ ನಾನ್ ಮನೋಜ್ ಮಾತಾಡ್ತಾ ಇರೋದು ಇಲ್ಲಿ ನಿನ್ನತ್ರ ಮಾತಾಡ್ತೇನೆ ಕರೆನ್ ನನ್ನ ಸಿಗಾಕ ಇಲ್ಲಿ ಜೀವನದ ಬಗ್ಗೆ ಮಾತಾಡ್ತಾ ಇದ್ದೀವಿ ನಾನ್ ಮನೋಜ್ ಮಾತಾಡ್ತಾ ಇರೋದು ಮಾಧವ ಹಾ ಮಾಧ ಮನೋಜ್ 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 ಈಗ ಜೀವನದ ಬಗ್ಗೆ ಮಾತಾಡ್ತಾ ಇರೋದು ಲಲ್ಲಿ ಲಲ್ಲಿಯರ್ನ ನಿಮ್ ಮೊದ್ಲು ಮದ್ವೆ ಆಗಿದ್ರ ಇಲ್ವೋ ನನ್ಗೆ ಸಾರ್ ಕೆಟ್ಟ ಪದಗಳ್ನ ಸಾರ್ ದಯವಿಟ್ಟು ಕೆಟ್ಟ ಪದಗಳನ್ನ ಮಾತಾಡಬೇಡ್ರಿ ಗೊತ್ತಾಯ್ತಾ ನೀವು ಯಾವುದಕ್ಕೂ ಕ್ಲಿಯರ್ ಆಗಿ ಮಾತಾಡಿ ಕ್ಲಿಯರ್ ಇವತ್ ಯಾಕ್ ಬಿಡ್ಬೇಕ್ ಇವತ್ತ ಏನ್ ಗೊತ್ತಾ ಇವ್ರ ಏನ್ ಹಿಡಿದಾರ ಗೊತ್ತಾ ಲಲ್ಲಿಯೋರು ಹಾ ಮುಂಚೆ ಬಂದು ನಂಗೆ ಮದುವೆ ಆಗಿ ಕುಡ್ದು ಬಂದು ಮಕ್ಕಳು ಮಾಡಿ ನನ್ನ ಬಿಟ್ಟು ಹೊರಟೋಗ್ಬಿಟ್ರು ನನ್ನ ಜೀವನ ಮಾಡಕ್ ಈಗ ಆಗ್ತಾ ಇಲ್ಲ ಹಲೋ ಜೀವನ ಮಾಡಕ್ ಆಗ್ತಾ ಇಲ್ಲ ಅಂತಂದ್ರು ನಾನು ನಮ್ ಫ್ರೆಂಡ್ ಇಬ್ರು ಬಾಳ ಕೊಡಕ್ ಒಪ್ಕೊಂಡಿದ್ವಿ ಇಬ್ರು ಮದ್ವೆ ಆಗ್ತಾ ಇದೀವಿ ಲಲ್ಲಿ ಅವ್ರನ್ನ ಮದ್ವೆ ಇಬ್ರು ಮದ್ವೆ ಆಗಿರಿ ಬೇಕಾದ್ರೆ ಮದ್ವೆ ಆಗಿರಿ ಅದನ್ನ ನನ್ಗೂ ಅದಕ್ಕೂ ಸಂಬಂಧ ಇಲ್ಲ ಅದೇ ನೀವ್ ಮೊದಲನೇ ಯಜಮಾನ್ರಂತಲ್ರಿ ಅವ್ರಿಗೆ ಇಲ್ಲ ಸರ್ ನಾವ್ ಮೊದಲನೇ ಯಜಮಾನ್ರಲ್ಲ ಎರಡ್ನೇ ಅವ್ರು ಇಲ್ಲ ಯಾರು ಅವನ್ವಾ ನೋಡೇ ಇಲ್ಲ ಸರ್ ರೇ ಮತ್ತಿಂಗ್ ನಿಮ್ಮ ಮಗು ನಿಮ್ಮಂಗೆ ಐತಲ್ರಿ ನೀವೇ ನೀವು ಬಿ ಎನ್ ನರಸಿಂಹರಾಜು ಲೇಟ್ ನರಸಿಂಹಪ್ಪ ಬಳ್ಳಾಪುರ ಅಲ್ವನಪ್ಪಾ ಓ ಮಗು ನಿಮ್ ಹೆಸರು ಹೇಳ್ತಾಯ್ತಲ್ಲಾ ಎಲ್ಲಾ ಆ ನಿಮ್ಮ ಮಗು ಹೇಳ್ಕೊಡ್ರಿ ಹೆಸರ ಹೇಳ್ತಿದ್ರಿ ರೇ ನೀವು ಆತರ ಮಿಂಡ್ರು ಗುಡಿ ಅವತಾರಗಳು ಆಡಾಕ ಹೋಗಬೇಡ ಈಗ ನನ್ ಚಾಟಗಾರೋ ನನ್ಗ ಏನಕ್ಕ ಆಡೇನೋ ಪ್ರಯತ್ನ ಐತ್ರಿ ಸರ ಹಿಂಗ ಮಾಡಿದ ಓಂ ಸ್ವಾಮಿ ತಪ್ಪಾಯ್ತೇನೋ ಏನೋ ಅವಾಗ ಅಟಾಚೂರಿ ಆಗೋಯ್ತು ನಾವ್ ಇವಾಗ ಬಾಳ್ ಕೊಡ್ತೀವಿ ಮದ್ವೆ ಏನೋ ಮಾಡ್ಕೊಂತೀವಿ ಅಂತ ಅವಳು ಅವಳ ತುಳ್ಳಿ ಯಾರ್ಯಾರ್ತವ್ ಮಾಡ್ಕೊಂಡ್ರೆ ದುಡ್ಡು ಎಲ್ಲ ಉಸಿ ಮಾಡ್ಕೊಡು ಅರ್ಧ ಬರ್ಧ ಕೊಟ್ಟಾರ ಅವ್ರ ಮನಸ್ಸು ಅಪ್ಪ ಅಂಬಿಟ್ಟವ್ರು ಮಾತಾಡ ಮಾತಾಡ್ತಾರ ಅದು ಈಗ ಹೋಗ್ಲಿ ಬಿಡಿ ಸರ್ ಬೇಜಾರ್ ಮಾಡ್ಕೊಂಬಿಡ್ರಿ ನಮ್ಗೆ ತಲೆ ಕೆಡಸ್ಬಾಡ್ರಿ ನಾವೆಲ್ಲ ಹೊಟ್ಟಿ ಆಯ್ತಪ್ಪ ತಲೆ ಕೆಡ್ಸಲ್ಲ ಈಗ ಒಂದೊಂದೇನ್ ಮಾತ್ ಹೇಳ್ತೀನಿ ಕೇಳಿ ಸರ್ ಹ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತಾ ಇದೀವಿ ತಾನಿ ಮರ್ಯಾದೆಯಿಂದ ಏನಿದ್ರು ರೆಸ್ಪೆಕ್ಟ್ ನಾನು ರೆಸ್ಪೆಕ್ಟ್ ಅಲ್ಲ ರೇ ನಾನು ನಿಮಗೆ ಮರ್ಯಾದೆಯಿಂದ ಮಾತಾಡ್ತಾ ಇದ್ರು ತಾನೇ ಹಾ ಅದಕ್ಕೆ ನಾನು ಹೇಳ್ತೀನಿ ಗೊತ್ತಾ ಈಗ ಹಾ ಲಲ್ಲಿಯಾರ್ಗೆ ಮದುವೆ ಆಗಿದ್ド ಆಯಿತು ನೀವು ಒಂದ್ ಮಗು ಮಾಡಿದ್ದು ಆಯ್ತು ಬಿಟ್ಟು ಬಂದಿದ್ದು ಆಯ್ತು ರೇ ನಾನು ನಮ್ಮ ಫ್ರೆಂಡ್ ಇಬ್ರು ಮದ್ವೆ ಆಗ್ತಿದೀವಿ ಕಣ್ರೀ ಲಲ್ಲಿನಾ ಇಬ್ರು ಬಾಳ್ ಕೊಡ್ತಾ ಇದೀವಿ ಹಾ ನೀವು ಎಲ್ಲಾನು ದೇಶ ಅಂತ ಹಲೋ ನೀನ್ ಮಿನ್ ಗುಡಿದ್ ಅವತಾರ ಆಡಕ್ ಹೋಗ್ಬೇಡ ಅಲ್ಲಿ ಇಲ್ಲಿ ಮಾತಾಡ್ಬೇಕ ಫೋನ್ ಆಗಿ ಹಲೋ ಈಗ ಯಾವ್ದನ್ನ ದೇವಸ್ಥಾನದಾಗೆ ನೀನೇ ಮೆಂಟಿಯರ್ನ ನಮ್ಗೆ ಮದುವೆ ಮಾಡ್ಕೊಡ್ಬೇಕು ಅಲ್ಲಿಯರ್ನ ನಾವಿಬ್ರು ಸೇರಿ ಅನ್ಯೋನ್ಯವಾಗಿ ಸಂಸಾರ ಮಾಡ್ಕೊಂಡು ಇನ್ನ ಒಂದ್ ಆರು ಮಕ್ಕಳು ಮಾಡಿ ಆ ಚತುರ್ದಲ್ಲಿ ಮದ್ವೆ ಹಾಕ್ತಿವಿ ನೀವು ಕ್ಲೀನ್ ಆಗಿ ಬಂದ್ ಶಾಸ್ತ್ರ ಎಲ್ಲಾ ಮಾಡ್ಬೇಕು ಅಡ್ಗೆ ಮಾಡಿಸ್ಬೇಕು ಚಪ್ರಾ ಹಾಕ್ಸ್ಬೇಕು ಆಮೇಲೆ ಧಾರೆ ಮಾಡಿಸ್ಬೇಕು ಆಮೇಲೆ ಊಟದ ವ್ಯವಸ್ಥೆ ಎಲ್ಲ ನೀವೇ ನೋಡ್ಕೊಬೇಕು ಕಾಯಿ ನೀರು ನಡಿ ಚಪ್ರಾ ಬೋರ್ಡ್ ಎಲ್ಲ ನೀವೇ ನೋಡ್ಕೊಬೇಕು ಮಾಡ್ತೀವಿ

ಹಾ ಯಾರ ಏನ ನಮಗೆ ಮಾಡ್ದಂಗೆ ಬ್ಯಾರ್ಯಾರ ಯಾರ ಮಾಡ್ರಿ ಎಲ್ಲ ತಗೊಂಡು ಹಾಕಿ ಕೊಡ್ತಾರೆ ನಿಮ್ಗೆ ಹಾಕಬಿಡ್ತಾರ ಹಾ ಮದ್ವೆ ಮಾಡ್ಕೊಟ್ಟು ಗಡ್ಡಿ ತರ್ಕೋರ ಎಲ್ಲ ತಾಂಬಂದು ಹಾಕಿ ಹಾಕಿ ಕೊಟ್ಟು ಇದು ಎಂಟದು ಹ್ಮ್ ಆಗ ಉಟ್ಟಿದ್ ಮಗಿಗು ಅದನ್ನೆಲ್ಲ ಹೇಳ್ಕೊಟ್ರೆ ಹೇಳ್ತಾ ಹಂಗಿ ನನ್ನ ಏನು ಇದನ್ ಮಾಡ್ಕೊಂಡಿದ್ದೆ ಅವ್ರೂಪಾಯಿಂದು ಇದು ಈ ತಲೆ ಮಾಡ್ತಾರಲ್ಲ ಅದನ್ನ ಕೇಳು ಅವ್ರು ಒಂದೇ ಒಂಥರ ಇವತ್ತು ಅಂತ ಹೊತ್ತು ಮದುವೆ ಮಾಡ್ತೀನಿ ನಾನು ಮನ್ಸಿ ಹಾಕೊಂಡ್ರಿ

ಮತ್ತೆ ಮಾಡ್ಕೊಡ್ಬೇಕು ಅಲ್ವಾ ಯಾರು ಅಲ್ಲ ಸ್ವಾಮಿ ಅವರು ಮದ್ವೆ ಮುಂದಿಟ್ಕೊಂಡು ಇಬ್ರು ಮದ್ವೆ ಆಗ್ತಾನೆ ಯಾರ ಹಾಕಬೇಕಿ ಒಟ್ಟಿನ ಮೇಲೆ ಬಿಟ್ಟು ಇನ್ನೇನ್ ಯಾರಾದ್ರೂ ತಲೆ ತಿರ್ಗ ನಾವೆಲ್ಲ ನಮ್ಮ ಯಾರು ನೋಡು ಎಲ್ಲಿ ಮತ್ತೋದು ಈಗ ನಿನ್ಗೆ ಪೆಟ್ರೋಲಿಗೆ ಕಾಸ ಇಲ್ದಿದ್ರು ಹೇಳು ಕೊಡ್ತೀನಿ ಬಂದು ಮುಂದೆ ನಿಂತು ಸೈನ್ ಹಾಕ್ಬಿಟ್ಟು ಎಲ್ಲ ಇದ್ ಮಾಡಿ ಆರಾ ತಗೊಂಡ್ ಬಂದು ನಮಗ್ ಮಾಡಿ ಇವತ್ತು ಫಸ್ಟ್ ನೈಟ್ ಇವತ್ ರಾತ್ರಿನೇ ನಮ್ದು